ಹಾಯ್ ಫ್ರೆಂಡ್ಸ್, ನಿಮ್ಮದೊಂದು ಕ್ವಶನ್ ಕೇಳ್ತೀನಿ. ಈಗ ನಿಮ್ಮಲ್ಲಿ ಯಾರಾದರೂ ಮಾವಿನ ಹಣ್ಣು ತಿನ್ನದವರು ಅಂದರೆ ಇಷ್ಟ ಇಲ್ಲದವರು ಇದ್ದಾರೆ ಯಾರಾದರೂ? One two three. ನಿಮ್ಮ ಎಲ್ಲ ಉತ್ತರ ಇರ್ಬೋದು, ಯಾರು ಸಹ ಇಲ್ಲ ನಮ್ಮ ಮನೆಯಲ್ಲಿ ಅಂತ. ಮನೆಯಲ್ಲ ಅಂದರೆ ನಿಮ್ಮ ಇವರಲ್ಲಿ. ಈಗ ಆ, ನಿಮಗೆ ಬೇರೆ ಬೇರೆ ವೆರೈಟಿದು ಮಾವಿನ ಹಣ್ಣು ಗೊತ್ತಿರ್ಬೋದು. ಒಂದು ಮಲ್ಲಿಕ ಆಗಿರ್ಬೋದು, ಮತ್ತೊಂದು ನೀಲಮ್ ಆಗಿರ್ಬೋದು, ತುಂಬ ಟೈಪಿದು ವೆರೈಟೀಸಿದು ಮಾವಿನ ಹಣ್ಣು ಉಂಟು ಫ್ರೆಂಡ್ಸ್. ಹಾಗೆ ನಾವು ಎಲ್ಲರೀಗ ಮಾ ಅದು ಹಾಗೆ ಮಲ್ಲಿಕ ಮಾವಿನಕಾಯಿಯನ್ನು ಹೀಗೆ ತಿಂದು ಅದರ ಗೊರಟನ್ನು ತಿಂದು ಹೀಗೆ ಬಿಸಾಕಿದ್ರೆ ಮರ ಆಗ್ತದೆ, ಆಗುದಿಲ್ಲ ಅಂತಲ್ಲ, ಆಗಿ ಆದರೆ ಅದರ ಮಾವಿನ ಹಣ್ಣು ಆಗ್ಲಿಕ್ಕೆ ಎಷ್ಟು ಟೈಮ್ ತಕ್ಕೊಳ್ತದೆ ಅಂದರೆ ಸ್ವಲ್ಪ ಟೈಮ್ ತಕ್ಕೊಳ್ತದೆ. ಹಾಗೆ ಅದಕ್ಕೆ ಯಾರು ಸಹ ಹಾಗೆ ಪ್ರಿಫರ್ ಮಾಡೋದಿಲ್ಲ, ಅಂದರೆ ಅಷ್ಟು ಯಾರು ಸಹ ಅಷ್ಟು ಕಾಯುವುದಿಲ್ಲ ಅಂತೆ, ಹೀಗೆ ಬಿಸಾಕಿ ಅದು ಆಗುದು ಕಾಯೋದಿಲ್ಲ. ಅದಕ್ಕೆ ಎಲ್ಲರೂ ಕಸಿ ಕಟ್ತಾರೆ. ಕಸಿ ಕಟ್ಟಿದಾಗ ಅಂದರೆ ನಾವು ಗೊರಟು ಬಿಸಾಕೋಕ್ಕಿಂತ ಬೇಗ ಆಗ್ತದೆ ಅದು. ಕಸಿ ಕಟ್ಟಿದ ನಮ್ಮ ವಿಡಿಯೋ ಒಂದು ಇರ್ಬೋದು, ಎರಡು ಮೂರು ವಿಡಿಯೋ ಉಂಟು ಆ ಥರದ್ದು ನಮ್ಮದು. ಅದನ್ನು ನೋಡಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಉಂಟು, ಇಲ್ಲಿ ಇಲ್ಲಿ ಕೆಳಗೆ ನೋಡಿ, ಈ ವಿಡಿಯೋ ಆದ ಮತ್ತೆ ನೋಡಿ, ಇದರ ಮುಗಿಸಿ ಹೋಗಿ ಫ್ರೆಂಡ್ಸ್. ಮತ್ತೆ ನಾನು ಸ್ವಲ್ಪ ವರ್ಷದಿಂದ ಥಿಂಕ್ ಮಾಡ್ತಾ ಇದ್ದೇನೆ, ಈಗ ನಾವು ಕಸಿ ಕಟ್ಟಿದ್ದು ಸಹ ಸ್ವಲ್ಪ ಟೈಮ್ ತಗೊಳ್ತದಲ್ಲ, ನಾಲ್ಕು ಮೂ ನಾಲ್ಕು ವರ್ಷ ಐದು ವರ್ಷ ಎಲ್ಲ ಆಗ್ತದೆ ಅದು ದೊಡ್ಡ ಆಗುವಾಗ. ಹಾಗೆ ನಾನು ಥಿಂಕ್ ಮಾಡೋದೆಂತ ಅಂದರೆ, ಇವರು ಮೂರು ವರ್ಷದಲ್ಲಿ ಒಂದು ಮಾ ಮಾವಿನ ಹಣ್ಣು ಗಿಡ ಆದರೆ, ಗಿಡ ಅಂದರೆ ಮರ ಆದರೆ ಹೇಗಿರ್ಬೋದು? ಅದೇ ಇವತ್ತು ವಿಡಿಯೋದ ಟಾಪಿಕ್. ಅಂದರೆ ಈಗ ಯಾ- ನಾವೆಲ್ಲ ಥಿಂಕ್ ಮಾಡ್ತಾ ಇರುವ ಮೂರು ವರ್ಷದಲ್ಲಿ ಆಗ್ತದೆ ಆ ಗಿಡ. ಅದು ಹೇಗೆ ಅಂದರೆ ನಾವು ಅದಕ್ಕೆ ಕಸಿ ಕಟ್ಟಬೇಕಂತ ಇಲ್ಲ. ಮತ್ತೆ ಅದನ್ನು ನಾವಲ್ಲಿ ಕೆಳಗೆ ನೆಟ್ಟಿದ್ವಿ, ಎಲ್ಲ ತೋರಿಸ್ತೀನಿ. ಮತ್ತೆ ಅದುಂಟಲ್ಲ, ಬರೀ ಮೂರೇ ವರ್ಷದಲ್ಲಿ ಬೆಲ್ಡಾಗ್ತದೆ, ದೊಡ್ಡಾಗ್ತದೆ. ಮತ್ತೆ ಮ- ಹಾ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ಆ ಮೂರು ವರ್ಷದ ಮಾವಿನ ಮಾವಿನ ಹಣ್ಣಿದು ಗಿಡಕ್ಕೆ ಎಂತಂದ್ರೆ, ಈಗ ನಾವು ಕಸಿ ಅದಕ್ಕೆ ಕಸಿ ಕಟ್ಟಬೇಕಂತ ಇಲ್ಲ. ನಾನು ಫಸ್ಟಿಗೆ ಹೇಳಿದಲ್ಲ, ಮಲ್ಲಿಕನ್ನು ಹಾಗೆ ಎಂತ ಅದರ ಗೊರಟಂತೆ ಚೀಪಿ ಹೀಗೆ ಹಾಕಿದ್ರೆ ಸ್ವಲ್ಪ ಟೈಮ್ ತಗೊಳ್ತದಂತ. ಆ ಅದರ ನಾವು ಹಾಗೆ ಬಿಸಾಕಿದ್ರೆ ಸಹ ಅದು ಮೂರು ವರ್ಷದಲ್ಲಿ ಬೆಳೀತದೆ ಫ್ರೆಂಡ್ಸ್. ಮತ್ತೀಗ ಒಂದು ಸ್ಪೆಷಲ್, ನಮ್ಮ ಹತ್ರ ಅದು ತನ್ನ ತಾನೇ ಆದ್ದಲ್ಲ, ಅಂದ್ರೆ ತನ್ನ ತಾನೇ ಆದ್ದು ಹಾಗೆಲ್ಲ, ಅಂದ್ರೆ ನಮ್ಮ ಹತ್ರ ಮೊದಲು ಒಂದು ಮೂರು ವರ್ಷದ ಗಿಡ ಇತ್ತು, ಅದೇ ಇದೆ ನೋಡಿ. ಇದರಲ್ಲಿ ನಮ್ಮೊಟ್ಟಿಗೆ ಎಂತ ಆದಂದ್ರೆ, ಇದರಲ್ಲಿ ನಿಜಕ್ಕೂ ಸಹ ಮಾವಿನಕಾಯಿ ಆಗಿತ್ತು ಮೂರು ವರ್ಷದ್ದು ಗಿಡ. ಆದ್ರೆ ಅದೆಂತಾಯ್ತು, ಈಗ ಮೇಯಲ್ಲಿ ಬೇಗ ಮಳೆ ಬಂತಲ್ಲ, ಆ ಆ ಟೈಮಲ್ಲಿ ಮಾವಿನಕಾಯಿ ಇದ್ದದ್ದು ನಾವು ತೆಗಿಲಿಕ್ಕೆ ಮರ್ತೋಯ್ತು. ಆವಾಗ ಅದೆಲ್ಲ ಅಂದ್ರೆ ಆ ಮಳೆಗೆಲ್ಲ ಕೆಳಗೆ ಬಿದ್ದಿತ್ತು ಆ ಮೂರು ವರ್ಷದ ಮಾವಿನ ಮಾವಿನ ಹಣ್ಣು. ಹಾಗೆ ಬಿದ್ದು ಬಿದ್ದುಂಟಲ್ಲ, ಅಲ್ಲಿ ಕೆಳಗೆ ಹೋಗಿ ಅಂದ್ರೆ ಇಲ್ಲಿಂದ ಬಿದ್ದರೆ ಹಾಗೆ ಕೆಳಗೆ ಹೋಗುವ ಜಾಗ ಅಲ್ಲಿ ಉಂಟದು. ಮತ್ತೆ ಇನ್ನೂ ಸಹ ಕೆಳಗೆ ಹೋಗಿರ್ಬೋದು, ಅದೆಲ್ಲ ಗೊತ್ತಿಲ್ಲ. ಅಲ್ಲಿ ಸಹ ನಿಂತಿರ್ಬೋದು, ಅಲ್ಲಿ ಸಹ ಗಿಡ ಆಗಿರ್ಬೋದು. ಅಂದ್ರೆ ಅಲ್ಲಿ ಮುಂದೆನದೆಲ್ಲ ಬಿದ್ದು ನಮಗೊಂದೀಗ ಗಿಡ ಸಿಕ್ಕಿದೆ. ಅಲ್ಲಿ ಕೆಳಗೆ ನಾವು ನೆಟ್ಟದಲ್ಲ ಅದು, ಅದರಷ್ಟಕ್ಕೆ ಅದು. ಬನ್ನಿ ಫ್ರೆಂಡ್ಸ್, ಗೊರಟಿನ ಹುಟ್ಟಿದ ಗಿಡ ಇಲ್ಲಿ ಉಂಟು ನೋಡಿ ಫ್ರೆಂಡ್ಸ್. ಮತ್ತೆ ಇದು ನೋಡಿ ಕೆಳಗಿನ ಫುಲ್ ಇದು ಮಾವಿನಕಾಯಿದ ಮಾವಿನ ಹಣ್ಣಿದ ಅದು ನೋಡಿ ಫುಲ್ ಬಾಡಿ. ಅಂದ್ರೆ ಈಗ ಆಗ್ತಾ ಉಂಟಷ್ಟೇ, ಈಗ ಮೊನ್ನೆ ಮೊನ್ನೆ ಅಲ್ಲ, ಎರಡು ತಿಂಗಳಾಯ್ತು ಅಷ್ಟಲ್ಲ. ಈಗ ನಾವೆಂತ ಮಾಡ್ತೀವಂದ್ರೆ ಇದನ್ನು ಇಲ್ಲಿಂದ ಅಂದ್ರೆ ಹಾಗೆ ಬೇರಿನೊಟ್ಟಿಗೆ ತೆಗಿತೀವಿ. ಅಂದ್ರೆ ಬೇರಿದ್ರ ಒಳಗುಂಟು, ಹಾಗೆ ಮೆಲ್ಲಗೆ ತೆಗೆದುಂಟಲ್ಲ ನಾವು ನಮ್ಮ ಮಣ್ಣಿದು ಮಣ್ಣಿದು ಪಾಟಿಗೆ ಹಾಕ್ತೀವಿ. ಪಾಟ್ ಅಂದ್ರೆ ಪ್ಲಾಸ್ಟಿಕ್ ಬ್ಯಾಗ್, ಬ್ಲ್ಯಾಕ್ ಕಲರ್ ಇದು, ಮಣ್ಣು ಹಾಕಿ ಮತ್ತೆ ಅದಕ್ಕೆ ನೀರೆಲ್ಲ ಹಾಕ್ತೇವೆ. ನೀರಿಗೆ ಹಾಕ್ಬೇಕಂತ ಇಲ್ಲ, ಮಳೆ ಬರ್ತದೆ, ಅಷ್ಟು ಸಹ ನೀರು ಸಿಕ್ಲಿಕ್ಕೆ ಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಅಡಿಯಲ್ಲಿ ಹಿಡಿದು ಮತ್ತೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕುದು. ಈಗ ನಾವು ಹೀಗೆ ಕೈಯಲ್ಲಿ ತೆಗಿಬೋದು ಫ್ರೆಂಡ್ಸ್. ನೋಡಿ ನಾನೀಗ ತೆಗಿತೀನಿ, ಜಾಸ್ತಿ ಒತ್ತಲಿಕ್ಕೆ ಬಾರ್ದು, ಮೆಲ್ಲಗೆ ತೆಗಿಬೇಕು ನೋಡಿ. ನೋಡಿ ನಾನು ಹೇಳಿದ್ದಲ್ಲ, ಇದು ಮಾವಿನ ಮಾವಿನ ಹಣ್ಣಿದೆ ಒಂದು ಪಾಟಿಂದ ಆದಂತ. ಎರಡು ಎರಡು ಗಿಡ ಉಂಟು ಮತ್ತೊಂದು ನೋಡಿ ನೋಡಿ ಎರಡು ಎರಡು ಗಿಡ ಉಂಟು ನೋಡಿ. ಮತ್ತೆ ಇಲ್ಲಿ ಇನ್ನೂ ಸಹ ತುಂಬಾ ಇರ್ಬೋದು, ನಮಗೆ ಗೊತ್ತಿಲ್ಲ. ಈಗ ಇಲ್ಲಿ ಫುಲ್ ಹುಲ್ಲು ಬಂದಿದೆ ನೋಡಿ. ಮತ್ತೊಂದು ಇಲ್ಲಿ ಉಂಟು ನೋಡಿ ಫ್ರೆಂಡ್ಸ್, ಇದನ್ನು ಸಹ ತಕೊಳ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಇದು ಇದು ಗೊರಟು ಸಹ ಕಾಣ್ತದೆ ನೋಡಿ, ಚಂಡಿ ಚಂಡಿ ಉಂಟು. ಅಂದ್ರೆ ಈಗ ಮಳೆ ಬಂದ ಕಾರಣ ನೋಡಿ ಅಂತ ಇದದ್ದು ನೋಡಿ. ನಮ್ಮ ಹತ್ರ ಮೂರು ಮೂರು ಗಿಡ ಉಂಟು, ಒಂದು ಇದ್ರಲ್ಲಿ ಉಂಟಲ್ಲ ಫ್ರೆಂಡ್ಸ್. ಈಗ ನಾವು ಇದಕ್ಕೆ ಮಣ್ಣು ಹಾಕು ಅಂದ್ರೆ ಹೀಗೆ ಗಿಡ ಉಂಟು. ಮಟ್ಟಿಗೆ ನನ್ನ ತಮ್ಮ ಸಹ ಇದನ್ನು ನೋಡಿ ಫ್ರೆಂಡ್ಸ್. ನೋಡಿ ಇಡುವ, ಹೀಗೆ ಇಡಬೇಕು ನೋಡಿ. ಮತ್ತೆ ಉಂಟಲ್ಲ ಇದರ ಒಂದು ಇಲ್ಲಿ ತನಕ ಮಣ್ಣು ಹಾಕ್ಬೇಕು ಫ್ರೆಂಡ್ಸ್. ಈಗ ನಾವು ಮಣ್ಣು ಹಾಕುವ, ಸ್ಟ್ರೈಟ್ ಇಡಿ, ಎಷ್ಟಾಗ್ತದೆ ಅಷ್ಟು ಸ್ಟ್ರೈಟ್.
ಹಾಯ್. ಅಲ್ಲಿ ಹುಲಿ.
ಫ್ರೆಂಡ್ಸ್ ನೋಡಿ ಇಲ್ಲಿ ನಾಲ್ಕು ಗಿಡ ರೆಡಿ ಆಯ್ತು ನೋಡಿ. ಒಂದು ಗಿಡದಲ್ಲಿ ಮೂರು ಸಸಿ ಇತ್ತು ನೋಡಿ, ನಾಲ್ಕಾಯ್ತು. ನಮ್ಮ ದೊಡ್ಡದಿತ್ತಲ್ಲ ಅದನ್ನು ನಾವು ದೊಡ್ಡದಕ್ಕೆ ಹಾಕಿದ್ವಿ ನೋಡಿ. ಮತ್ತೆ ಚಿಕ್ಕ ಚಿಕ್ಕದನ್ನ ಚಿಕ್ಕ ಚಿಕ್ಕ ಪಾಟಿಗೆ ಹಾಕಿದ್ವಿ ಫ್ರೆಂಡ್ಸ್. ಇನ್ನುಂಟಲ್ಲ ಬರೀ ಒಂದು ಸಿಂಪಲ್ ಸ್ಟೆಪ್ ಇರೋದು, ಒಂದು ಸ್ವಲ್ಪ ದೊಡ್ಡ ಆದ ಮಾತ್ರ ಉಂಟಲ್ಲ, ಸ್ವಲ್ಪ ಟೈಮ್ ಬೇಕು, ಒಂದು ವರ್ಷ ಎಲ್ಲ ಬೇಕಾಗೋದಿಲ್ಲ, ಒಂದೆರಡು ಮೂರು ತಿಂಗಳಲ್ಲಿ ಆಗ್ತದೆ. ಮತ್ತೆ ನೆಟ್ಟುದು ಮೂರು ವರ್ಷದಲ್ಲಿ ಮಾವಿನಕಾಯಿ ತಿನ್ನುದು. ಆ ವಿ ಮತ್ತೆ ಆ ವಿಡಿಯೋ ಸಹ ನಿಮಗೆ ಹಾಕ್ತೀನಿ, ಶೇರ್ ಮಾಡಿ ಶೇರ್ ಮಾಡ್ತೀನಿ. ಮತ್ತೆ ಈ ವಿಡಿಯೋವನ್ನು ಉಂಟಲ್ಲ ತಪ್ಪದೆ ನೀವು ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಾವು ನೋಡಿ ಇದನ್ನು ಕಸಿ ಮಾಡಲೇ ಇಲ್ಲ, ಇನ್ನು ದೊಡ್ಡಾಗ್ತದೆ. Thank you for watching, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೋಗ್ಬೇಕು, ಸಬ್ಸ್ಕ್ರೈಬ್ ಮಾಡಿ ನೀವು,
ಬಾಯ್. ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ಲೈಕ್ ಮಾಡಿ.
ಬಾಯ್.
ಬಾಯ್.